ನಾನು ಆಗ್ಲೇ ಗಮನಿಸ್ತಾ ಇದ್ದೆ, ಬಸವರಾಜ್ ಅಕ್ಕಿಯವರು ಮಾತನಾಡಬೇಕಾದ್ರೆ ಕೆಲವು ಪದಗಳನ್ನು ಬಳಸಿದ್ರು. ಅವ್ರು ಬಳಸಿದ ಪದ ಯಾವುದು ಅಂತಂದ್ರೆ, ಮತ ಧರ್ಮ ಅಲ್ಲ, ಆಧ್ಯಾತ್ಮಿಕ ಶಕ್ತಿ ಅಂತ ಆಧ್ಯಾತ್ಮಿಕ ಅರಿವ ಇದ್ದವರು ಮಾತ್ರ ಅಂಥ ಒಂದು ಸಂಘಟನೆಯ ಅಥವಾ ಅಂಥ ಒಂದು ವಿಚಾರಧಾರೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಅಂತ. ಯಾವುದನ್ನ ಇವತ್ತು ಧರ್ಮ ಅಂತ ಪ್ರತಿಪಾದಿಸೋದಕ್ಕೆ ಹೊರಟಿದ್ದಾರೋ ಅದುವೇ ಅಧರ್ಮ. ಅಧರ್ಮ ಯಾಕೆ ಮಾತು ಹೇಳೋದು ಅಂತಂದ್ರೆ, ನೀವು ಯಾವುದೊಂದು ಧರ್ಮ ಅಂತ ಕರೆಯೋದಕ್ಕೆ ಹೊರಟಿದ್ದೀರಿ. ನಾವು ಉಪನಿಷತ್ತುಗಳ ವಿರೋಧಿಗಳಲ್ಲ, ನಾವು ಉಪನಿಷತ್ತುಗಳ ವಿರೋಧಿಗಳಲ್ಲ, ಅಥವಾ ಬಸವಣ್ಣನವರು ಹೇಳಿದಂತ ಚಿಂತನೆಗಳ ವಿರೋಧಿಗಳಲ್ಲ. ದಾಸರು, ಶರಣರು, ಸೂಫಿಗಳು ಇವರೆಲ್ಲರೂ ಕೂಡ ನಿಜವಾಗಿಯೂ ಧರ್ಮವನ್ನ ಅರಿತಿದ್ರು. ಏನ್ ಧರ್ಮ ಅಂತಂದ್ರೆ ಇಷ್ಟೇ, ಬಹಳ ಸರಳವಾಗಿ ಹೇಳಬೇಕು ಅಂದ್ರೆ, ನಾನು ನೀನು ಬೇರೆ ಅಲ್ಲ, ನಾನು ನೀನು ಒಂದೇ ಅನ್ನೋದರ ಆಳವಾದ ಅರಿವು ಯಾರೊಳಗಡೆ ಮೂಡುತ್ತೋ ಅವನಿಗೆ ಒಂದು ಹೊಸ ದೃಷ್ಟಿ ಸಿಗುತ್ತೆ. ಆ ದೃಷ್ಟಿಕೋನದಿಂದ ಅವನ್ ಜಗತ್ತನ್ನು ಪ್ರೀತಿ ಮಾಡುವಂತ ಒಂದು ಸ್ಪಷ್ಟವಾದ ಅರಿವಿನಿಂದ ಬದುಕ್ತಾನೆ. ನಾವು ಕುವೆಂಪು ಅವ್ರ ಪ್ರತಿಮೆ ಮುಂದೆ ನಿಂತ್ಕೊಂಡಿದೀವಿ. ಕುವೆಂಪು ಅವ್ರ ಸಾಹಿತ್ಯವನ್ನು ಗಮನಿಸಿದ್ರೆ ಕುವೆಂಪು ಅವರು ಕೂಡ ಇದನ್ನೇ ಹೇಳಿದ್ರು, ಮತದ ಮತಿಹೀನತೆಯು ಸಾಕೆನಗೆ ಬೇಕು ಸನ್ಮತಿಯು, ನರನ ಸನ್ಮತಿಗಿಂತ ಬೇರೆಯ ಜಗದ್ಗುರುವೇ ಅಂತ ಹೇಳಿ ಸವಾಲಿನ ಪ್ರಶ್ನೆಯನ್ನ ಒಡ್ಡಿದಂತ ಕುವೆಂಪು ಏನಿದ್ದಾರೆ, ಅವರಿಗೆ ಬೇರೆ ಬೇರೆಯಾಗಿ ಕಾಣುತ್ತಿರುವ ಅನೇಕರ ಒಳಗಡೆ ಇರುವ ಅಂತಸತ್ವ ಒಂದೇ. ನಾವು ಬೇರೆ ಬೇರೆಯಾಗಿ ಸಮಾಜದಲ್ಲಿ ಕಾಣ್ತಾ ಇದೀವಿ, ಆದ್ರೆ ನಮ್ಮೆಲ್ಲರೊಳಗಡೆ ಇರುವ ಸತ್ಯ ಒಂದೇ ಅನ್ನೋದು ಕುವೆಂಪು ಅವ್ರಿಗೆ ಗೊತ್ತಿತ್ತು. ಹೀಗಾಗಿ ನಾನು ಇನ್ನೊಬ್ಬನ ದ್ವೇಷ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ಒಂದು ಸ್ಪಷ್ಟ ಅರಿವಿತ್ತು ಅವ್ರಿಗೆ. ಬಹುಶಃ ಆಗ್ಲೇ ಅಕ್ಕಿ ಸರ್ ಮಾತಾಡಬೇಕಾದ್ರೆ ಗಮನಿಸಿದೆ ಅನ್ಕೋತೀನಿ ನಾನು, ವಿವೇಕಾನಂದರ ವಿಚಾರ ಕೂಡ ಪ್ರತಿಪಾ ಮಾತಾಡಿದ್ರು. ವಿಶ್ವಧರ್ಮ ಸಮ್ಮೇಳನದಲ್ಲಿ ಅನೇಕರು ಮಾತನಾಡ್ಬೇಕಾದ್ರೆ ನನ್ ಧರ್ಮ ಶ್ರೇಷ್ಠ, ನನ್ ಮತ ಶ್ರೇಷ್ಠ ಅಂತ ಮಾತನಾಡ್ಬೇಕಾದ್ರೆ ಈ ಯುವಕ ಒಬ್ಬ ಅಲ್ಲಿ ಎದ್ ನಿಂತ್ಕೊಂಡು ಮಾತಾಡಿದ್ದೇನು ಅಂತಂದ್ರೆ, the bell that rang in the morning is the death's knell for all the fanaticism in the world. ನಂದೇ ಸರಿ, ಬೇರೆದೆಲ್ಲವೂ ತಪ್ಪು, ನಾನ್ ಮಾಡಿದ್ ಮಾತ್ರ ಸರಿ, ನನ್ನ ಧರ್ಮ ಮಾತ್ರ ಸರಿ, ನನ್ನ ದೇಶ ಮಾತ್ರ ಸರಿ ಅನ್ನುವಂಥ ಭ್ರಮೆಯನ್ನ ಬಿತ್ತುವಂತ ಫೆನಟಿಸಮ್ಗೆ ಸಾವಿನ ಕರೆಗಂಟೆ ಆಗ್ಬೇಕು ಈ ಸಭೆಯಲ್ಲಿ ಬಾರಿಸಿದಂತ ಗಂಟೆ. ಯಾರು ಹೇಳಿದ್ದು? ವಿವೇಕಾನಂದರು ಹೇಳಿದ್ದು. ಆ ಮನುಷ್ಯನ ಎದುರುಗಡೆ ಎಲ್ಲ ವಿದೇಶಿಗರು ಕೂತಿದ್ದಾರೆ, ವಿದೇಶಿಗರು ಕೂತಿದ್ದಾರೆ, ಮಾಂಸಾಹಾರಿಗಳು ಕೂತಿದ್ದಾರೆ, ಪೋರ್ಕ್ ತಿನ್ನೋರು ಕೂತಿದ್ದಾರೆ, ಬೀಫ್ ತಿನ್ನೋರು ಕೂತಿದ್ದಾರೆ, ವಿಭಿನ್ನ ದೇಶದವರು, ಭಾಷೆಯವರು, ಬಣ್ಣದವರು ಕೂತಿದ್ದಾರೆ. ಅವರನ್ನ ಈ ಸನ್ಯಾಸಿ ಕರೆದಿದ್ದೇನು? ಭಾರತ ದೇಶದ ಆಧ್ಯಾತ್ಮದ ಪ್ರತಿನಿಧಿಯಾಗಿ ಅಮೆರಿಕ ದೇಶದ ಆ ಸಮ್ಮೇಳನದಲ್ಲಿ ಪ್ರತಿನಿಧಿಸಿದಂತ ಈ ಸನ್ಯಾಸಿ ಕರೆದಿದ್ದೇನು ಅಂತಂದ್ರೆ, sisters and brothers of America.
ಅಂದ್ರೆ ಈ ಸಹೋದರತೆಯ ಭಾವ ಯಾವಾಗ ಬರೋದಕ್ಕೆ ಸಾಧ್ಯ ಅಂದ್ರೆ, ನಿಜವಾಗಿಯೂ ಆ ಆಳವಾದ ನಾವು ಬೇರೆ ಅಲ್ಲ, ನಾವು ಒಂದೇ, ಈ ಏಕವೇ ಅನೇಕವಾಗಿ ಕಾಣಿಸ್ತಾ ಇದೆ ಅಷ್ಟೇ ಅನ್ನುವಂಥ ಸತ್ಯ ನಮಗೆ ಅರ್ಥವಾದರೆ ಮಾತ್ರ ಆ ಮಾತನ್ನು ವಿವೇಕಾನಂದರು ಆಡಿರೋದಕ್ಕೆ ಸಾಧ್ಯ. ಆ ಸತ್ಯದ ಅರಿವಾಗಿಯೇ ಕುವೆಂಪು ಅವರು ಬಹುಶಃ ಈ ಒಂದು ಆ ತಿಳುವಳಿಕೆಯ ಕಾರಣದಿಂದ ಅವರು ಈ ಮಾತುಗಳನ್ನು ಆಡಿದ್ದಾರೆ. ಇವತ್ತಿ ದೇಶದ ನನಗೊಬ್ಬ ಸಿಕ್ಕಿದ್ದ ಬಿಜೆಪಿ ಕಾರ್ಯಕರ್ತ, ಸರ್ ಸರ್ ನಿಮ್ಗೆ ಗೊತ್ತಾ ನಮ್ ಭಗವದ್ಗೀತೆ ಎಷ್ಟು ಗ್ರೇಟ್ ಗೊತ್ತಾ ನಿಮ್ಗೆ, ಎಷ್ಟು ಶ್ರೇಷ್ಠ, ಏನ್ ಏನ್ ಗ್ರೇಟ್ ಅಪ್ಪ? ಅವ್ನು ಹೇಳ್ದ, ವಿವೇಕಾನಂದರು ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗಿದ್ರು. ವಿಶ್ವಧರ್ಮ ಸಮ್ಮೇಳನದಲ್ಲಿ ಎಲ್ಲಾ ಪುಸ್ತಕಗಳನ್ನ ಜೋಡಿಸಿದ್ರಂತೆ, ಅಂದ್ರೆ ಎಲ್ಲಾ ಧರ್ಮಗಳ ಗ್ರಂಥಗಳನ್ನ ಜೋಡಿಸಿದ್ರಂತೆ. ಆ ಎಲ್ಲ ಧರ್ಮ ಗ್ರಂಥಗಳಿಗಿಂತಲೂ ಕಡೆಯದಾಗಿ ಕೆಳಗಡೆ ಭಗವದ್ಗೀತೆ ಇಟ್ಟಿದ್ರಂತೆ. ಭಗವದ್ಗೀತೆಯನ್ನ ಒಂದ್ ಸರ್ತಿ ಅದನ್ನ ಅಲ್ಲಾಡಿಸ್ಬಿಟ್ರಂತೆ ವಿವೇಕಾನಂದರ ಮುಂದೆ. ಇದು ವಿವೇಕಾನಂದರ ಮುಂದೆ ತೋರಿಸಿ ಹೇಳಿದ್ನಂತೆ ಇನ್ನೊಬ್ಬ ಯಾರೋ ವಿದೇಶಿ, ನೋಡಿ ಸ್ವಾಮಿ ಎಲ್ಲದಕ್ಕಿಂತಲೂ ಕೆಳಗಡೆ ನಿಮ್ದಿದೆ ಅಂತ ತೋರಿಸಿದ್ನಂತೆ, ಯಾಕಂದ್ರೆ ಕೆಳಗಡೆ ಇತ್ತಂತೆ. ಆ ವಿವೇಕಾನಂದರು ಅದನ್ನ ಅಲ್ಲಾಡಿಸ್ಬಿಟ್ರಂತೆ. ಆಗ ಮೇಲ್ಗಡೆ ಇದ್ದಿದ್ದೆಲ್ಲ ಬಿದ್ದೋಯ್ತಂತೆ. ಆಗ ವಿವೇಕಾನಂದರು ನಗ್ತಾ ಹೇಳಿದ್ರಂತೆ, ಎಲ್ಲದಕ್ಕೂ ಅಡಿಪಾಯ ನನ್ನದೇ ಧರ್ಮ ಅಂತ ಹೇಳಿದ್ರಂತೆ ಅಂತ ಅವ್ನು ಹೇಳ್ತಾ ಇದ್ದ. ಅಸಲಿಗೇನು ಅಂತಂದ್ರೆ ವಿವೇಕಾನಂದರ ನಿಜವಾದ ಚಿಂತನೆಗಳನ್ನು ಹೇಳ್ಬೇಕಿದ್ದವ್ರು ಯಾರು? ಸ್ವಾಮಿ ರಂಗನಾಥಾನಂದರ ಥರದ ವಿವೇಕಾನಂದರ ಚಿಂತನೆಗಳನ್ನ ಆಳವಾಗಿ ಮೈಗೂಡಿಸ್ಕೊಂಡಿದ್ದಂಥವ್ರು. ಅವ್ರು ಎಷ್ಟು ಸೆಕ್ಯುಲರ್ ಆಗಿದ್ರು. ರಾಮಕೃಷ್ಣ ಮಠದ ಚಿಂತನೆಗಳು ಏನ್ ಹೇಳ್ತಿದೆ ಅಂತಂದ್ರೆ, ಅವ್ರು ಹೇಳಿದ್ರು, ನಾವು ಕ್ರಿಶ್ಚಿಯನ್ ಹಬ್ಬಗಳು ಬಂದ್ರೆ ಜೀಸಸ್ ಕ್ರೈಸ್ಟ್ ಹುಟ್ಟಿದ ದಿವಸ ನಾವು ಆಚರಿಸ್ತೀವಿ. ವಿವೇಕಾನಂದರು ಸನ್ಯಾಸ ತಗೊಂಡಿದ್ದು ಕ್ರಿಸ್ತ ಹುಟ್ಟಿದ ದಿವಸ. ವಿವೇಕಾನಂದರು ಕುರಾನನ್ನ ನಾನು ಆಮೂಲಾಗ್ರವಾಗಿ ಓದಿದ್ದೇನೆ ಅಂತ ಹೇಳಿದ್ರು. ವಿವೇಕಾನಂದರು ಆ ಮಟ್ಟ ಎಲ್ಲ ಧರ್ಮ, ಶ್ರೀರಾಮಕೃಷ್ಣ ಪರಮಹಂಸರ ಧರ್ಮ ನಮ್ದು ಒಂದು ಸುಧೀರ್ ಹೇಳೋದ್ರಲ್ಲ, ಏನ್ ಶ್ರೀರಾಮಕೃಷ್ಣ ಪರಮಹಂಸರ ಧರ್ಮ ಅಂತ ನಾವು ಪ್ರಶ್ನೆ ಕೇಳಿದ್ರೆ, ಶ್ರೀರಾಮಕೃಷ್ಣ ಪರಮಹಂಸರು ಹಿಂದೂ ಸಂಪ್ರದಾಯದಲ್ಲಿದ್ದಂತ ಅನೇಕ ಆಚರಣೆಗಳನ್ನ ಪರೀಕ್ಷೆಗೊಡ್ಡಿದ್ರು ಪರೀಕ್ಷೆಗೊಡ್ಡಿದ್ರು. ಭಕ್ತಿ ಪಂಥ ಇದೆ, ಭಕ್ತಿಯೊಳಗಡೆ ಅನೇಕ ಪಂಥಗಳಿದೆ. ದಾಸಭಾವದಲ್ಲಿ ಭಕ್ತಿಯನ್ನು ಆಚರಿಸುವವರಿದ್ದಾರೆ, ಸಖೀಭಾವದಲ್ಲಿ ಭಕ್ತಿಯನ್ನು ಆಚರಿಸುವವರಿದ್ದಾರೆ, ಹಾಗೆ ಮಾತೃಭಾವದಲ್ಲಿ ಭಕ್ತಿಯನ್ನು ಆಚರಿಸುವವರಿದ್ದಾರೆ. ಈ ಎಲ್ಲ ಭಾವಗಳಲ್ಲಿ ಪರೀಕ್ಷೆ ಮಾಡಿ ಶ್ರೀರಾಮಕೃಷ್ಣರು ಹೇಳಿದ್ರು, ಹೌದು ಹೌದು, ಈ ಎಲ್ಲಾ ಮಾರ್ಗಗಳಲ್ಲೂ ಕೂಡ ನಮಗ್ ಸತ್ಯ ಸಿಗುತ್ತೆ ಅನ್ನುವ ನಿರ್ಣಯಕ್ಕೆ ಬಂದ್ರು ರಾಮಕೃಷ್ಣ ಪರಮಹಂಸರು. ಶ್ರೀರಾಮಕೃಷ್ಣರಿಗೆ ವೇದಾಂತದ ಬಗ್ಗೆ ಚರ್ಚೆ ಶುರುವಾಯ್ತು. ಹಾಗಾದ್ರೆ ಅಲ್ಲಿ ಸತ್ಯ ಸಿಗುತ್ತಾ? ತೋತಾಪುರಿ ಅನ್ನುವಂಥ ಒಬ್ಬ ಮಹಾನ್ ವೇದಾಂತಿಯೊಬ್ಬನ ಮುಖಾಮುಖಿಯಾಗಿ ಶ್ರೀರಾಮಕೃಷ್ಣರು ಅವನ್ ತೋರಿಸಿದ ದಾರಿಯಲ್ಲೂ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದ್ರು. ಶ್ರೀರಾಮಕೃಷ್ಣರು ಆ ನಂತರ ಹೇಳಿದ್ರು, ಮೂರ್ತಿ ಪೂಜೆ ನಾನಿನ್ ಮಾಡಲ್ಲ ಅಂತ.
ಆ ತೋತಾಪುರಿ ಅದ್ವೈತ ಮಾರ್ಗದಲ್ಲಿ ಕೂಡ ಇದೇ ಸತ್ಯವನ್ನು ನನಗೆ ಕಾಣೋದಕ್ಕೆ ಸತ್ಯ ಸಾಧ್ಯ ಆಯಿತು ಅಂತ ಹೇಳಿದ್ರು, ಸಮಾಜಕ್ಕೆ ಹೇಳಿದ್ರು. ಆಮೇಲೆ ಅವ್ರಿಗೆ ಅನ್ನಿಸ್ತು, ಈ ಜಗತ್ತಿನ ತುಂಬಾ ಇಷ್ಟೊಂದು ಜನ ಕ್ರೈಸ್ತರಿದ್ದಾರೆ, ಹಾಗಾದ್ರೆ ಆ ಮಾರ್ಗದಲ್ಲಿಯೂ ಸತ್ಯ ಸಿಗುತ್ತಾ? ಆ ಮಾರ್ಗದಲ್ಲಿಯೂ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದ್ರು ಶ್ರೀರಾಮಕೃಷ್ಣ ಪರಮಹಂಸರು. ಕಡೆಗೆ ಅವ್ರು ಜಗತ್ತಿಗೆ ಸಾರಿದ ಸತ್ಯ ಏನು ಅಂದ್ರೆ, ಹೌದು ಹೌದು, ಈ ದಾರಿಯಲ್ಲಿ ನಡೆದ್ರು ನಿಮ್ಗೆ ಅದೇ ಸತ್ಯ ಸಿಗುತ್ತೆ. ಆ ನಂತರ ಅವ್ರಿಗೆ ಕುತೂಹಲ ಬಂತು, ಜಗತ್ತಲ್ಲಿ ಇಷ್ಟೊಂದು ಜನ ಮುಸ್ಲಿಮರಿದ್ದಾರೆ, ಹಾಗಾದ್ರೆ ಇಸ್ಲಾಮಿನ ಮಾರ್ಗದಲ್ಲಿ ಸತ್ಯ ಸಿಗುತ್ತಾ? ಆ ಮಾರ್ಗದಲ್ಲಿಯೂ ಅವರು ಆಧ್ಯಾತ್ಮಿಕ ಸಾಧನೆಯನ್ನ ಕೈಗೊಂಡು ಶ್ರೀರಾಮಕೃಷ್ಣ ಪರಮಹಂಸರ ಜೀವನವನ್ನು ಓದಿದ್ರೆ, ಸ್ವಾಮಿ ವಿವೇಕಾನಂದರಂತ ಒಬ್ಬ ಮಹಾನ್ ಆಧ್ಯಾತ್ಮಿಕ ವೇರು ವ್ಯಕ್ತಿತ್ವದ ಗುರು ರಾಮಕೃಷ್ಣ ಪರಮಹಂಸರ ಜೀವನವನ್ನು ಓದಿದ್ರೆ ನಮ್ಗೆ ಅರ್ಥ ಆಗೋದೇನು ಅಂದ್ರೆ, ಅವ್ರು ಹೇಳ್ತಾರೆ, ಹೌದು ಹೌದು, ಈ ಮಾರ್ಗದಲ್ಲಿಯೂ ಅದೇ ಸತ್ಯ ಕಾಣುತ್ತೆ. ಕಡೆಗೆ ಅವರೊಂದು ವಾಕ್ಯ ಹೇಳಿದ್ರು, ಜತೋ ಮತ್ ತಥೋ ಪತ್. ಎಷ್ಟು ದಾರಿಗಳಿದಾವೋ ಅಷ್ಟು ಮಾರ್ಗಗಳಿದಾವೆ, ಆದ್ರೆ ಎಲ್ಲಾ ಮಾರ್ಗಗಳು ಕೂಡ ಒಂದೇ ಗುರಿ ಕರ್ಕೊಂಡು ಹೋಗ್ತಾ ಇದ್ದಾವೆ. ಬಡದಾಡ್ಬೇಡ್ರಿ ಕಣಯ್ಯ ಸಮಾಜದಲ್ಲಿ, ಇದ್ರ ಹೆಸರು ಹೇಳ್ಕೊಂಡು ಬಡದಾಡ್ಬೇಡಿ, ಒಟ್ಟಾಗಿ ಬಾಳೋದನ್ನ ಕಲಿಸಿ. ಆ ಮಾತನ್ನೇ ಕುವೆಂಪು ಬರೆದಿದ್ದು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು. ಯಾಕೆ ಮಾತು ಹೇಳಿದ್ರು ಅಂದ್ರೆ, ಕುವೆಂಪು ಅವ್ರಿಗೆ ಶ್ರೀರಾಮಕೃಷ್ಣರ ಅರ್ಥ ಆಗಿದ್ರು. ನಾನು ಈ ಮಾತು ಯಾಕೆ ಹೇಳಿದೆ ಅಂದ್ರೆ, ಬಹುಶಃ ನಾನು ಸುಮ್ಮನೆ ಅವ್ರು ಬಳಸಿದ ಪದ ಆಧ್ಯಾತ್ಮಿಕ ಸ್ಪಷ್ಟತೆ ಇದ್ದವರಿಗೆ ಮಾತ್ರ ಈ ಒಂದು ಕೋಮು ಭಾವನೆ, ಭೇದ ಭಾವನೆ ಹೋಗಿ ನಿಜವಾಗಿಯೂ ನಾವು ಒಂದು ಅನ್ನೋ ಭಾವ ಮೂಡೋದಕ್ಕೆ ಸಾಧ್ಯ ಅನ್ನುವ ಮಾತನ್ನ ಬಸವರಾಜ ಅಕ್ಕಿ ಅವರು ಹೇಳಿದ್ದಕ್ಕೋಸ್ಕರ ಅದು ನನಗೆ ನಾಟ್ತು, ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆ ಹುಡುಗ ಅಷ್ಟೆಲ್ಲ ಪ್ರಶ್ನೆ ಕೇಳದ್ನಲ್ಲ, ನಿಮ್ಗೆ ಭಗವದ್ಗೀತೆ ಬಗ್ಗೆ ಗೊತ್ತಾ ಅಂತ. ನಾನು ಅವನಿಗೆ ಮರು ಪ್ರಶ್ನೆ ಕೇಳಿದೆ, ಆಯ್ತಪ್ಪ ಭಗವದ್ಗೀತೆ ಬಗ್ಗೆ ನಿನಗ್ ಗೊತ್ತಾ, ಒಂದೇ ಒಂದ್ ಒಂದು ಶ್ಲೋಕ ಹೇಳ ಭಗವದ್ಗೀತೆಯಲ್ಲಿ ಅಂದೆ ಅವನಿಗೆ. ಅದು ಭಾರಿ ಭಾರಿ ಕಷ್ಟ ಮಾರ್ರೆ, ಅದು ಭಾರಿ ಅದು ಭಾರಿ ಓದ್ಬೇಕದು, ಅದು ಅದು ಭಾರಿ ಭಾರಿ ಭಾರಿ. ಅವನ ಜೀವನದಲ್ಲಿ ಓದಿಲ್ಲ ಅದನ್ನ. ನಾನು ಹೇಳ್ದೆ ಅವನಿಗೆ, ಬಾ ನಾನು ಓದಿದ್ದೀನಿ ಹೇಳ್ತೀನಿ ಬಾ ಕೂತ್ಕೋ. ನನ್ ಮಗನ್ ಕೇಳಿ ಹೇಳ್ತಾನೆ, ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ ಶ್ರೀಮದ್ ಭಗವದ್ಗೀತಾ ಅಥ ದ್ವಾದಶೋಧ್ಯಾಯ ಭಕ್ತಿ ಯೋಗ ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಹ. ನಾನು ಹೇಳ್ತೀನಿ ಬಾಪ, ನನ್ ಮಗನ್ ಕೇಳೋ ಒಂದೋ ಎರಡೋ ಅಧ್ಯಾಯ ಹೇಳ್ತಾನೆ ಕಣ್ ಬಾರೋ. ನನ್ನನ್ನ ನೀವು ಧರ್ಮ ವಿರೋಧಿ ಅಂತ ಕರೆಯಕ್ಕಾಗಲ್ಲ. ಯಾಕೆ ಅಂದ್ರೆ ಎಲ್ಲಾ ಧರ್ಮದ ಸಾರ ಅರ್ಥ ಮನುಷ್ಯನಿಗೆ ಏನ್ ಸತ್ಯ ಗೊತ್ತಾಗುತ್ತೆ ಅಂದ್ರೆ, ನಮ್ಮನ್ನು ಒಡೆಯೋ ಪ್ರಯತ್ನ ಏನ್ ನಡೀತಿದೆ ಅದೇ ಅಧರ್ಮ, ನಮ್ಮನ್ನ ಜೋಡಿಸುವ ಪ್ರಯತ್ನ ಏನ್ ನಡೀತಿದೆ ಅದು ನಿಜವಾದ ಧರ್ಮ.
ರಾಮನ್ ಬಗ್ಗೆ ಏನ್ ಚರ್ಚೆ ಮಾಡ್ತಿದ್ದೀರಿ? ಕುವೆಂಪು ರಾಮನನ್ನು ಚಿತ್ರಿಸಿದ್ರಪ್ಪ, ಎಷ್ಟು ಚೆನ್ನಾಗಿ ಚಿತ್ರಿಸಿದ್ರು. ರಾಮಾಯಣ ದರ್ಶನಂನಲ್ಲಿ ಕುವೆಂಪು ಬರೀತಾರೆ, ಯಾರ್ ರಾಮ? ಶ್ರೀರಾಮನ್ ಆಹ್ಲಾದ ರೂಪಿ ಔದಾರ್ಯ ನಿಧಿ ನಿರಸೂಯಂ ಸರ್ವರ್ ಅನುರಾಗ ಭಾಜನಂ ಕಲಿ ಮತ್ಸರ ವಿದೂರನ್ ಅತ್ಯಂತ ಶಾಂತಿ ಖನಿ ಪ್ರಿಯಭಾಷಿ. ಶಾಂತಿ ಖನಿ, ಸಮಾಜದಲ್ಲಿ ದ್ವೇಷ ಅಲ್ಲ, ಇಲ್ಲ ನಾನು ನಡೆಯುತ್ತೆ ಪ್ರೆಸೆನ್ಸ್ ಆಫ್ ಅತ್ಯಂತ ಶಾಂತಿ ಖನಿ, ಪ್ರಿಯಭಾಷಿ, ಪ್ರಿಯಭಾಷಿ, ದ್ವೇಷ ಭಾಷಿ ಅಲ್ಲ, ಹಿತ ಸಖ, ಗುಡ್ ಫ್ರೆಂಡ್ ಆಫ್ ಆಲ್, ಯಾರಿಗೂ ಶತ್ರು ಅಲ್ಲ ಅವನು. ಕುವೆಂಪು ತೋರಿಸಿದ ಹಿಂಗೆ ರಾಮನ್ನ ನಮ್ಗೆ. ಹಿತ ಸಖ, ಮಿತ ಮಾರ್ಗಿ, ಎಲ್ಲೋ ಅತಿರೇಕಗಳಿಂದ ವರ್ತಿಸೋನಲ್ಲ ಅವನು, ಮಿತ ಮಾರ್ಗಿ, ನಗುಮೊಗದ ಸಂಯಮಿ, ಕೃತಜ್ಞತಾ ಮೂರ್ತಿ, ಮೇಣ್ ಜ್ಞಾನಿ, ಸಜ್ಜನ ಪ್ರೇಮಿ, ಸೂಕ್ಷ್ಮಮತಿ, ಪಂಡಿತಂ ರಸದರ್ಶನಾಸ್ವಾದನಂ ಗೈವ ಸಹಜ ಕವಿ. ಈ ರೀತಿ ಉದಾತ್ತ ಚಿಂತನೆಗಳನ್ನ ಒಂದು ವ್ಯಕ್ತಿತ್ವದ ಮೇಲೆ ಆರೋಪ ಮಾಡಿ ಅವ್ರು ಹೇಳಿದ್ರು, ನೋಡಪ್ಪ ಈ ವ್ಯಕ್ತಿತ್ವಗಳು ರಾಮ ಅಂತ. ಆದ್ರೆ ಇವತ್ತು ಆ ಚಿಂತನೆಗಳಿಗೆಲ್ಲದಕ್ಕೂ ಕೂಡ ತಿಲಾಂಜಲಿಯನ್ನಿಟ್ಟು ಬೇರೆ ಏನನ್ನೋ ತೋರಿಸುವಂತ ಪ್ರಯತ್ನವನ್ನ ಕೆಲವರು ಮಾಡ್ತಿದ್ದಾರೆ. ಏನ್ ರಾಮ ಅಂತಂದ್ರೆ ಇನ್ನೊಬ್ಬರನ್ನು ದ್ವೇಷ ಮಾಡೋದಕ್ಕೆ, ಕೂಗೋದಕ್ಕೆ ಒಂದು ಘೋಷಣೆ ಆಗಬಾರದು ರಾಮ. ರಾಮ ನಮ್ಮೊಳಗಡೆ ಇರುವ ಕೆಡುಕನ್ನ ಕೊಳ್ಕೊ ಕಳ್ಕೊಳ್ಳೋದಕ್ಕೆ ಒಂದಿರುವ ಒಂದು ಶಬ್ದ, ಒಂದು ಆದರ್ಶ ರಾಮ ಅಂತ ಗಾಂಧಿ ತೋರಿಸ್ಕೊಟ್ರು ನಮಗೆ. ನಮ್ಗೆ ಗಾಂಧಿ ತೋರಿಸಿದ ರಾಮ ಅದು. ಗಾಂಧಿ ಅಂತಹ ಗಾಂಧಿ, ಗಾಂಧಿಗಿಂತಲೂ ಯಾರಾದ್ರೂ ಹಿಂದೂ ಇರೋದಕ್ಕೆ ಸಾಧ್ಯನಾ? ಇರೋದಕ್ಕೆ ಸಾಧ್ಯನಾ ಗಾಂಧಿಗಿಂತ ಹಿಂದೂ? ಜೈಲೊಳಗಡೆ ಇದ್ದ ಗಾಂಧಿ ಭಗವದ್ಗೀತೆಯ ಎಲ್ಲ ಅಧ್ಯಾಯಗಳಿಗೆ ಜೈಲೊಳಗಡೆ ಕೂತು ವ್ಯಾಖ್ಯಾನ ಬರೆದಂತ ಗಾಂಧಿನ ಗಾಂಧಿನ ಹಿಂದೂ ವಿರೋಧಿ ಅಂತ ಕರೆದ್ರಲ್ರಿ. ತನ್ನೆದೆಗೆ ಗುಂಡು ಬಿದ್ದಾಗ ನೆಲಕ್ಕೆ ಬೀಳ್ಬೇಕಾದ್ರೆ ಆ ಪುಣ್ಯಾತ್ಮನ ಬಾಯಲ್ಲಿ ಬಂದ ಕಡೆ ಮಾತು ಹೇ ರಾಮ್. ಅವರಿಗಿಂತಲೂ ಹಿಂದೂ ಇರುವುದಕ್ಕೆ ಸಾಧ್ಯ ಇದೆಯಾ? ಹಾ ಅಂದ್ರೆ ಅಂದ್ರೆ ಧರ್ಮ ಅಂದ್ರೆ ಅದು ತೋರಿಕೆಯ ವಸ್ತು ಅಲ್ಲ. ಧರ್ಮ ಅಂತಂದ್ರೆ ಅದು ಸಮಾಜದಲ್ಲಿ ಮತ್ತೊಬ್ಬರನ್ನ ದ್ವೇಷ ಕಟ್ಟುವ ವಸ್ತು ಅಲ್ಲ. ಧರ್ಮ ಅಂದ್ರೆ ಅದು ಪ್ರೀತಿಸೋದನ್ನ ಕಲಿಸೋದು ಧರ್ಮ. ಎಲ್ಲ ಧರ್ಮಗಳ ಉದ್ದೇಶ ಏನಾಗ್ಬೇಕಿತ್ತು ಅಂತಂದ್ರೆ ನಮ್ಮ ಹೃದಯದೊಳಗಡೆ ಅನಂತ ಶಾಂತಿಯನ್ನ ನೆಲೆಸುವಂತೆ ಮಾಡ್ಬೇಕಿತ್ತು. ಧಾರ್ಮಿಕ ಹೇಗ್ ಕಾಣ್ಬೇಕು ನಮ್ ಕಣ್ಣಿಗೆ? ಧಾರ್ಮಿಕ ಅತ್ಯಂತ ಶಾಂತ ಗಂಭೀರನಾಗಿ ಕಾಣ್ಬೇಕು. ಅವನ ಹೃದಯದೊಳಗಡೆ ಶಾಂತಿ ನೆಲೆಸಿರ್ಬೇಕು ಒಬ್ಬ ಧಾರ್ಮಿಕ ಅಂತ ಕರೆಸ್ಕೊಳ್ಬೇಕಾದ್ರೆ. ಅವನು ಒಳಗಡೆ ಇರುವ ಶಾಂತಿ ಸಮಾಜದಲ್ಲಿ ಪಸರಿಸಬೇಕು. ಆದ್ರೆ ಇವತ್ತೇನಾಗ್ತಿದೆ ಅಂತಂದ್ರೆ ಯಾರೊಳಗಡೆ ಆಕ್ರೋಶ ಇದೆ ಅವ್ರು ತಮ್ಮನ್ನು ಧಾರ್ಮಿಕರು ಅಂತ ಕರ್ಕೊಳ್ತಾ ಇದ್ದಾರೆ. ಆಕ್ರೋಶವನ್ನು ವ್ಯಕ್ತಪಡಿಸುವವರು ಧಾರ್ಮಿಕ ಮುಖಂಡರು ಅಂತ ತೋರಿಸ್ಕೊತಿದ್ದಾರೆ. ಇದು ಅಸತ್ಯವಲ್ಲದೆ ಮತ್ತೇನು? ಉಪನಿಷತ್ತುಗಳ ಹಂತಕ್ಕೆ ಹೋದ್ರು ಕೂಡ ನಾನು ಅದೇ ನಮ್ ಇವರು ಕೇಳ್ತಾ ಇದ್ದೆ ಲಕ್ಷ್ಮೀಶ್ ಗಬಲಡ್ಕರ್ಗೆ, ಆ ನಮ್ಮ ಉಪನಿಷತ್ತುಗಳೂ ಕೂಡ ಇದನ್ನೇ ಸಾರ್ಕೊಂಡು ಬಂದಿದ್ದಾವೆ. ನಾವೇ, ನಾನು ಈ ಮಾತು ಯಾಕೆ ಹೇಳಿದೆ ಅಂದ್ರೆ, ಆಗ್ಲೇ ವಾಸು ಸರ್ ಮಾತಾಡ್ಬೇಕಾದ್ರೆ ಒಂದು ಹೇಳ್ತಿದ್ರು, ನಾವು ಧಾರ್ಮಿಕರು, ನಿಜವಾದ ಧರ್ಮ ನಮಗ್ ಗೊತ್ತಿದೆ, ನಾವು ಮಾತನಾಡೋಕ್ ಹೊರಟಿರೋದೇ ನಿಜ. ಏನ್ ನಾವು ಮಾತನಾಡೋಕ್ ಹೊರಟಿರೋ ಧರ್ಮ? ಉಪನಿಷತ್ತುಗಳು ಸಾರದು ಏನು? ಅಯಂ ಬಂಧು ಅಯಂ ನೇತಿಹಿ ಗಣನಾಂ ಲಘುಚೇತಸಾಂ ಉದಾರ ಚರಿತಾನಾಂ ತು ವಸುದೈವ ಕುಟುಂಬಕಂ. ಇವ್ ನನ್ನವನು, ಇವ್ ನನ್ನವನಲ್ಲ, ಇವ್ ನನ್ನ ಜಾತಿಯವನು, ನನ್ನ ಧರ್ಮದವನು, ನನ್ನ ಭಾಷೆಯವನು, ನನ್ನ ದೇಶದವನು. ಇವ್ ನನ್ನ ದೇಶದವನಲ್ಲ, ನನ್ನ ಭಾಷೆಯವನಲ್ಲ, ನನ್ನ ಜಾತಿಯವನಲ್ಲ. ಅದಕ್ಕೋಸ್ಕರ ಅವನನ್ನು ಒಡಿ, ಅವನನ್ನು ತುಳಿ, ಅವನನ್ನು ಹೊರಗಾಕು, ಅವನ ಹತ್ರ ಗುರುತಿನ ಪತ್ರ ಕೇಳು, ಚೀಟಿ ಕೇಳು, ಅವನಿಗೆ ಅವಕಾಶಗಳನ್ನು ಕೊಡಬೇಡ ಬೆಳೆಯೋದಕ್ಕೆ. ಈ ಭೇದ ಭಾವ ಏನಿದೆ, ಅವನು ಹೇಳ್ದ ಉಪನಿಷತ್ತಿನ ಋಷಿ, ಅದು ಲಘು ಚೇತಸಾಮ್, ಅಲ್ಪ ಬುದ್ಧಿಯವರು ಯೋಚನೆ ಮಾಡೋ ರೀತಿ ಅದು. ಹಾಗಾದ್ರೆ ಉಪನಿಷತ್ಕಾರ ಏನ್ ಹೇಳ್ದ? ಅವನ್ ಬಹಳ ಸ್ಪಷ್ಟವಾಗಿ ಹೇಳ್ದ ಏನು ಅಂತಂದ್ರೆ, ಯಾರು ಇಡೀ ಮನುಕುಲವೇ ನನ್ನ ಬಂಧು ಅಂತ ಭಾವಿಸ್ತಾನೋ ಅವನು ಮಾತ್ರ ನಿಜವಾಗಿಯೂ ಸತ್ಯವನ್ನು ಅರ್ಥವನು ಅಂತ ಪ್ರತಿಪಾದಿಸ್ದ. ಸೊ ಹೀಗಾಗಿ ವಸುದೈವ ಕುಟುಂಬಕಂ ಅನ್ನುವ ಕರೆಯನ್ನು ಕೊಟ್ಟ. ಹೀಗೆ ನಾವು ಉಪನಿಷತ್ತು ತೋರಿಸಿದ ಧರ್ಮದ ಹಾದಿಯಲ್ಲಿ ನಡೆಯುವ ಧಾರ್ಮಿಕರು. ಹೀಗೆ ಕುವೆಂಪು, ಬಸವಣ್ಣ, ಗಾಂಧಿ, ಕನಕದಾಸ ಪ್ರಶ್ನೆ ಮಾಡದೆ ಹೋದ್ರೆ ಧರ್ಮಕ್ಕೇನಾದ್ರೂ ಅರ್ಥವಿದೆಯೇ? ಬಹುಶಃ ಮುಕುಂದರಾಜ್ ಸರ್ ಅದ್ರ ಬಗ್ಗೆ ಬಹಳ ಚಂದ ಮಾತನಾಡಿಯಾರು. ಪ್ರಶ್ನೆ ಮಾಡದೆ ಹೋದ್ರೆ ಧರ್ಮಕ್ಕೇನಾದ್ರು, ಕನಕದಾಸ ಯಾಕೆ ಕನಕದಾಸ ಅಂತಂದ್ರೆ, ಅವತ್ತನ್ನ ಪ್ರಶ್ನೆ ಕೇಳಿದ್ರು, ತುಂಗಾ ನದಿ ತೀರದಲ್ಲಿ ಯಾರೋ ಒಬ್ಬ ತಿಥಿಮತಿ ಮಾಡ್ಲಿಲ್ಲ ಅಂದ್ರೆ ನಿಮ್ಮಪ್ಪ ನರಕಕ್ಕೆ ಹೋಗ್ತಾನೆ ಅಂದ. ತಿಥಿಮತಿ ಮಾಡೋದು ಕಾಸಿಲ್ಲ ಸ್ವಾಮಿ ನನ್ನ ಹತ್ರ, ಏನ್ ಮಾಡ್ಲಿ ಅಂತ ಗೋಳಿಡ್ತಿದ್ದ. ಕನಕದಾಸರು ಬಂದು ಅವನು ಗೋಳಾಡ್ತಿರೋನ್ನ, ಶೋಷಣೆ ಮಾಡ್ತಿರೋಂತವನ್ನ ತಡೆದು ನಿಲ್ಸಿ ಅವನು ಹೇಳೋದಕ್ಕೆ ಶುರು ಮಾಡ್ತಾನೆ, ತಿಥಿಮತಿ ಮಾಡಿದ್ರೆ ನಿಮ್ಮಪ್ಪ ನರಕಕ್ಕೆ ಹೋಗ್ತಾನೆ, ನಿನ್ ಕೇಳಿ ಬರುತ್ತೆ ಅಂತ ಅವ್ನು ಹೇಳ್ತಿದ್ದಾನ. ಅವನಿಗೆ ಗೊತ್ತಿದ್ಯಾ ಅದು? ಇದಾವ ಧರ್ಮವೋ? ಪ್ರಶ್ನೆ ಕೇಳಿದ್ರು, ಇದ್ಯಾವ ಧರ್ಮ? ನಾವು ಪ್ರಶ್ನಿಸ್ಬೇಕು. ಕನಕದಾಸ ಕೇಳಿದ್ದಿದನ್ನೇ, ಇದ್ಯಾವ ಧರ್ಮವೋ, ಇದು ಆವ ಕರ್ಮವೋ, ಆವ ಧರ್ಮವೆಂದು ನಾನರಿಯೇ ಹಾರುವನಿವನು ಬಲ್ಲನೆ. ಸತ್ತವನು ಎತ್ತ ಹೋದ, ಸತ್ತವನು ತನ್ನ ಜನ್ಮಕ್ಕೆ ಹೋದ, ಸತ್ತವನು ಉಣ್ಣುವನೆಂದು ನಿತ್ಯಪಿಂಡವಿಕ್ಕುತ್ತೀರಿ, ಎಳ್ಳು ದರ್ಬೆ ಕೈಲಿ ಹಿಡಿದು ಪಿತರ ತೃಪ್ತಿ ಪಡಿಸ್ತೀರಿ, ಎಳ್ಳು ಮೀನು ನುಂಗಿ ಹೋಯ್ತು, ದರ್ಬೆ ನೀರೊಳು ಹರಿದು ಹೋಯ್ತು, ಮಂತ್ರಾಕ್ಷತೆ ಕೈಲಿ ಹಿಡಿದು ಮೋಕ್ಷವನ್ನ ಹಾರೈಸ್ತೀರಿ, ಮಂತ್ರವೆಲ್ಲೋ ಅಕ್ಷತೆಯಲ್ಲೋ ಮೋಕ್ಷವೆಲ್ಲೋ ಮರ್ತ್ಯವೆಲ್ಲೋ, ಹೇಳುವವನು ಅವಿವೇಕಿ, ಕೇಳುವವನು ಅಜ್ಞಾನಿ, ಹೇಳುವ ಕೇಳುವ ಇಬ್ಬರ ಸೊಲ್ಲ ಆದಿಕೇಶವ ಮೂರ್ತಿ ತಾನೊಬ್ಬನೇ ಬಲ್ಲ ಅಂತ ಸವಾಲ್ ಹಾಕಿ ನಿಂತ್ಕೊಂಡಲ್ಲ ಕನಕದಾಸ. ಅವನ್ ತೋರಿಸಿದ ಧರ್ಮದ ಮಾರ್ಗ ನಮ್ದಾಗ್ಬೇಕು. ನಾವು ಈ ಧರ್ಮದ ಮೇಲೆ ನಂಬಿಕೆ ಇಟ್ಟವರು. ಬಹುಶಃ ನನ್ನ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಯಾಕೆ ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಅವ್ರು ಧರ್ಮ ಅಂದಿದ್ದಕ್ಕೆ ನಾವೇ ಧರ್ಮ, ನಮಗೆ ಧರ್ಮ ಗೊತ್ತಿದೆ, ನಾವು ಧರ್ಮದ ಹಾದಿಯಲ್ಲಿರುವವರು. ದ್ವೇಷ ಮಾಡೋದು ಧರ್ಮ ಅಲ್ಲ, ಅದನ್ನ ದ್ವೇಷ ಮಾಡೋದನ್ನ ಕಲಿಸುವ ಸಂಘಟನೆ ಧಾರ್ಮಿಕ ಸಂಘಟನೆ ಅಲ್ಲ ಅನ್ನೋ ಸ್ಪಷ್ಟತೆಯೊಂದಿಗೆ ವಾಸು ಸರ್ ಮಾತಾಡಿದ್ದಕ್ಕೋಸ್ಕರ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಯಾವ್ದದು? ಉಪನಿಷತ್ತುಗಳ ಚಿಂತನೆಗಳೆಲ್ಲವೂ ಕೂಡ ಈ ಏಕತೆಯ ಬಗ್ಗೆ ಆಗಿತ್ತು.
ಇವರು ಹೇಳ್ತಿರುವ ಏಕತೆ ಅಲ್ಲ ಅದು. ಎಲ್ರು ಒಂದ್ ಬಣ್ಣದ ಬಟ್ಟೆ ಹಾಕೊಳ್ಳೋದು, ಎಲ್ರು ಒಬ್ಬ ಲೀಡರ್ಗೆ ತಲೆಬಾಗಿ ಶರಣ ಆಗೋದು, ಆ ಏಕತೆ ಅಲ್ಲ. ನಾವು ವಿಭಿನ್ನವಾಗಿ ಕಂಡ್ರೂ ಕೂಡ ನಾವೆಲ್ಲ ಏಕವಾಗಿದ್ದೇವೆ ಅನ್ನುವಂಥ ಒಂದು ಸ್ಪಷ್ಟತೆಯ ಏಕತೆ ಅದಾಗಿತ್ತು. ಹೀಗಾಗಿ ಆ ಏಕತೆಯ ಸ್ಪಷ್ಟತೆಯ ಅರಿವಿನ ಜೊತೆಗೆ ನಾವೆಲ್ಲರೂ ಕೂಡ ಹೆಜ್ಜೆ ಹಾಕ್ ಹಾಕಬೇಕು ಅನ್ನೋದರ ಚಿಂತನೆ ಮೇಲೆ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ. ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರಾಹ ಆಯೇ ಧಾಮಾನಿ ದಿವ್ಯಾನಿ ತಸ್ತು ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಃ ಪರಸ್ತಾತ್ ತಮೇವ ವಿದಿತ್ವ ಅತಿಮೃತ್ಯುಮೇತಿ ಅಂತ ಆ ಋಷಿಗಳು ಸಾರಿದ್ರಲ್ಲ, ಆ ಋಷಿಗಳು ಸಾರಿದಂತ ನಿಜವಾದ ಆಧ್ಯಾತ್ಮಿಕ ಅರಿವಿನೊಂದಿಗೆ ನಾವೆಲ್ಲ ಒಬ್ಬ ಒಬ್ಬ ನಾವೆಲ್ಲ ಒಂದೇ, ನಾವು ಬೇರೆ ಅಲ್ಲ. ನಿಮ್ಮನ್ನ ಒಡೆದು ನಾನು ಖುಷಿಯಾಗಿರೋದಕ್ಕೆ ಸಾಧ್ಯ ಇಲ್ಲ. ಈ ಸ್ಪಷ್ಟತೆಯೊಂದಿಗೆ ಅರಳಿದಂತ ಧರ್ಮದ ಬಗ್ಗೆ ಗಾಂಧಿ ಮಾತಾಡಿದ್ದು, ಈ ಸ್ಪಷ್ಟತೆಯೊಂದಿಗೆ ಅರಳಿದಂತ ಧರ್ಮದ ಬಗ್ಗೆ ಕುವೆಂಪು ಅವರು ಮಾತನಾಡಿದರು, ಈ ಸ್ಪಷ್ಟತೆಯೊಂದಿಗೆ ಅರಳಿದ ಧರ್ಮದ ಬಗ್ಗೆ ಕನಕದಾಸರು ಮಾತನಾಡಿದರು, ಈ ಸ್ಪಷ್ಟತೆಯೊಂದಿಗೆ ಅರಳಿದಂತ ಧರ್ಮದ ಬಗ್ಗೆ ನಮ್ಮ ಎಲ್ಲ ದಾರ್ಶನಿಕರು ಮಾತನಾಡಿದರು, ಸೂಫಿಗಳು ಮಾತನಾಡಿದರು, ಶರಣರು ಮಾತನಾಡಿದರು, ನಾರಾಯಣ ಗುರುಗಳು ಮಾತನಾಡಿದರು. ಅದೇ ಧರ್ಮವನ್ನ ಅರಿತು ಆ ಧರ್ಮದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಬಿಟ್ರೆ ನಮ್ಮನ್ನ ನೀವು ಮತ್ತೊಂದು ಅಂತ ಚಿತ್ರಿಸುವ ಪ್ರಯತ್ನ ಏನ್ ಮಾಡ್ತಿದ್ದೀರಿ? ನಿಮ್ಮದು ಅಧರ್ಮ, ನಮ್ಮದೇ ನಿಜವಾದ ಧರ್ಮ. ಒಂದು ಆಧ್ಯಾತ್ಮಿಕ ಅರಿವಿನೊಂದಿಗೆ ಮಾತ್ರ ಒಬ್ಬ ಈ ಅದರ ಸ್ಪಷ್ಟತೆ ಇದ್ರೆ ಮಾತ್ರ ಇಂಥದೊಂದು ದ್ವೇಷ ಅಸೂಯೆಗಳ ಸಂಘಟನೆಯಿಂದ ಹೊರಗಡೆ ಬಂದು ಒಂದು ಪ್ರೀತಿ ಮಾಡುವ ಹೆಜ್ಜೆ ಇಡೋದಕ್ಕೆ ಸಾಧ್ಯ ಅಂತ ಅವ್ರೇನ್ ಹೇಳಿದ್ರು, ಆ ಅರಿವು ನಮಗೆ ಬಂದಿದ್ರಿಂದಲೇ ನಾವು ಹೊರಗೆ ಬರೋದಕ್ಕೆ ಸಾಧ್ಯ ಆಯ್ತು ಸರ್. Thank you.